ನಮಸ್ಕಾರ, ReVIEW ಚಾನಲ್ಗೆ ಸ್ವಾಗತ. ನಾನು Soukhya Gaonkar. Dharmasthala ಕೇಸ್ಗೆ ಸಂಬಂಧಪಟ್ಟಂತೆ ಕೇಂದ್ರ ಸಚಿವರಿಂದ ಬಿಗ್ ಬಾಂಬ್ ಸಿಡಿದಿದೆ. ಯಾರು ಹಾಗಾದರೆ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಬಿಗ್ ಲೀಡರ್ ಇನ್ವಾಲ್ವ್ ಆಗಿರೋದು? ಕೇಂದ್ರ ಮಿನಿಸ್ಟರ್ಗಿರೋ ಮಾಹಿತಿಯ ಪ್ರಕಾರ ಬಹಳ ದೊಡ್ಡ ಕೈ ಚಳಕವೇ ಅಡಗಿದೆಯಾ? ಹಾಗಾದರೆ ಏನಿದು ಮಿನಿಸ್ಟರ್ ಮಾಡ್ತಿರುವ ಗಂಭೀರ ಆರೋಪ? ಈ ಆಯಾಮದ ಸುದ್ದಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಈಗ ಡೆವಲಪ್ಮೆಂಟ್ ಬಗ್ಗೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದು ಕಡೆ ವಿಠಲ್ ಗೌಡ ಮೂಳೆಗಳ ರಾಶಿಯ ಸೀಕ್ರೆಟ್ ಸಿಡಿಸಿರೋದು, ಕಣ್ಣಾರೆ ಕಂಡಿದ್ದೀನಿ, SIT ಅವರು ನೋಡಿದ್ದಾರೆ, ಬಟ್ ಟಚ್ ಮಾಡಿಲ್ಲ ಇನ್ನು. ಸಂಜೆ ಮೇಲೆ ಹೋಗಿ ಒಂದು ಸಲ SIT ಅವರು ಮತ್ತೆ ನೋಡಿಕೊಂಡು ಬಂದಿದ್ದಾರೆ. ಅದರ ಸುತ್ತ SIT ಬಹಳ ಸೀರಿಯಸ್ ಆಗಿದೆ ಅನ್ನೋದು ಒಂದು ಕಡೆ ಡೆವಲಪ್ಮೆಂಟು. ವಿಠಲ್ ಗೌಡ ಹೇಳ್ತಿರೋದು 8 ದೇಹಗಳ ಅಸ್ಥಿ ಅಲ್ಲಿದೆ, ವಾಮಾಚಾರಕ್ಕೆ ಬಳಕೆಯಾದ ರೀತಿಯಲ್ಲೂ ಕಾಣಿಸ್ತಿದೆ ಅಂತ. ಮತ್ತೊಂದು ಕಡೆ ಆ ವಿಠಲ್ ಗೌಡನೇ ಸೌಜನ್ಯ ಕೊಲೆಗೆ ಕಾರಣ ಅನ್ನೋ ತನಕ ಗಂಭೀರ ಆರೋಪ ಸಿಡಿತಾ ಇದೆ. ಇನ್ನೊಂದು ಕಡೆ ಈ ಮಹೇಶ್ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರು ಇವರು ಅರೆಸ್ಟ್ ಯಾಕಾಗ್ತಿಲ್ಲ ಇನ್ನು ಅನ್ನುವ ಪ್ರಶ್ನೆ ಎದ್ದಿದೆ. SIT ಅವ್ರು ಯಾಕೆ ಅವ್ರನ್ನ ಅರೆಸ್ಟ್ ಮಾಡ್ತಿಲ್ಲ, ಚಿನ್ನಯ್ಯ ಹೇಳಿಬಿಟ್ಟ ಯಾಕೆ ಅರೆಸ್ಟ್ ಆಗಿಲ್ಲ ಅನ್ನೋ ರೀತಿಯಲ್ಲಿ ಇನ್ನೊಂದು ಕಡೆ ಪ್ರಶ್ನೆ ಎದ್ದಿದೆ. ಅರೆಸ್ಟ್ ಮಾಡೋದಕ್ಕೆ ಅವರಿಂದ ತಪ್ಪಾಗಿರುವ ಸಾಕ್ಷಿಗಳು ಬೇಕಾಗತ್ತೆ. ಇದರ ನಡುವೆ ಸರ್ಕಾರಕ್ಕೆ ಸಂಬಂಧಪಟ್ಟ ಸಿದ್ದರಾಮಯ್ಯ ರೈಟ್ ಹ್ಯಾಂಡ್ ಕೈ ಚಳಕ ಒಂದು ಬಟ ಬಯಲಾಗಿದೆಯಾ? ಕೇಂದ್ರ ಮಂತ್ರಿ ಈಗ ಬಿಗ್ ಬಾಂಬ್ ಸಿಡಿಸಿದ್ದಾರೆ. ಎಸ್ ವೀಕ್ಷಕರೇ, Dharmasthala ಕೇಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ BJP ಸರ್ಕಾರದ ವಿರುದ್ಧ ಮುಗಿಬಿದ್ದಿರೋದು ನೋಡ್ತಾ ಇದ್ದೀವಿ. Dharmasthala ಚಲೋ ಅದು ಇದು ಅಂತ ಹೋರಾಟ ಜೋರಾಗಿ ನಡೀತಾ ಇದೆ. ಇದರ ನಡುವೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಸಿಡಿಸಿರುವ ಬಾಂಬ್ ಏನಪ್ಪಾ ಅಂದ್ರೆ, ಸರ್ಕಾರದವರೇ ಇನ್ವಾಲ್ವ್ ಆಗಿದ್ದಾರೆ ಇದರಲ್ಲಿ ಅಂತ. ಪ್ರಹ್ಲಾದ್ ಜೋಶಿ ಅವರು ಹೇಳ್ತಿರೋದು, ಈ ಕೇಸ್ನಲ್ಲಿ ಚಿನ್ನಯ್ಯ ಹೆಸರು ಹೇಳಿದ ಮೇಲೂ ಕೂಡ ಯಾಕೆ ಬೇರೆಯವರನ್ನ ಅರೆಸ್ಟ್ ಮಾಡಿಲ್ಲ? ಯಾಕೆ ಮಾಡಿಲ್ಲ ಅಂದರೆ ಸರ್ಕಾರದವರೊಬ್ಬರು ಇನ್ವಾಲ್ವ್ ಆಗಿದ್ದಾರೆ ಈ ಕೇಸಲ್ಲಿ ಅಂತ. ಆಲ್ರೆಡಿ ಸೆಂದಿಲ್ ತಮಿಳುನಾಡು MP ವಿರುದ್ಧ, ಕಾಂಗ್ರೆಸ್ MP ವಿರುದ್ಧ ಗಂಭೀರವಾದ ಆರೋಪವನ್ನು BJಪಿಗರು ಮಾಡಿ ಅದು ಕೋರ್ಟಲ್ಲಿ ಕೇಸು ಹಾಕಿದ್ದಾರೆ ಅವರು, ಡಿಫೆಮೇಷನ್ ಕೇಸು. ಈಗ ಪ್ರಹ್ಲಾದ್ ಜೋಶಿ ಅವರು ಹೆಸರು ಹೇಳ್ತಿಲ್ಲ ಇಂಥವ್ರು ಅಂತ, ಬಟ್ ಒಬ್ಬ ನಾಯಕ. ಹಾಗೆ ಈ ತಿಮರೋಡಿ ಟೀಮ್ ವಿರುದ್ಧ ಮುಗಿಬಿದ್ದಿರುವ ಇನ್ನೊಂದು ಟೀಮ್ ಇದೆಯಲ್ಲ, ಅವರಲ್ಲಿ ಆರೋಪ ಮಾಡ್ತಿರೋದೇನೆಂದರೆ ಸಿದ್ದರಾಮಯ್ಯ ಬಲಗೈ ಬಂಟನಂತಿರುವ ಒಬ್ಬ ಬಿಗ್ ಲೀಡರ್ ಮತ್ತು ಒಬ್ಬ ಪ್ರಮುಖ ನಾಯಕ ಸಮೀರ್ ರಕ್ಷಣೆಗೆ ನಿಂತಿದ್ದಾರೆ. ಇಲ್ಲ ಇಷ್ಟೊತ್ತಿಗೆ ಅರೆಸ್ಟೇ ಆಗ್ಬಿಡ್ತಾ ಇತ್ತು, ಅರೆಸ್ಟ್ ಮಾಡೋ ಹಾಗಿಲ್ಲ ಅನ್ನೋ ಕಟ್ಟಾಜ್ಞೆ ಹೊರಡಿಸಿದ್ದು ಆಗಿಂದ ರಕ್ಷಿಸ್ಕೊಂಡು ಬಂದಿರೋದೇ ಆತ. ಸೊ ಸರ್ಕಾರಕ್ಕೆ ನೇರವಾದ ಲಿಂಕ್ ಇದೆ ಅಂತ ಅವ್ರು ಆರೋಪಿಸ್ತಿದ್ದಾರೆ.
ಈ ರೀತಿ ಗಂಭೀರವಾದ ಆರೋಪ ಆ ಕಡೆಯಿಂದ ಕೇಳಿ ಬರ್ತಾ ಇದ್ದು, ಈಗ ಪ್ರಹ್ಲಾದ್ ಜೋಶಿ ಅವರು ಏನು ಹೇಳ್ತಿದ್ದಾರೆ, ಮಾಸ್ಕ್ಡ್ ಮ್ಯಾನ್, ಮುಸುಕುದಾರಿ, ಮುಸುಕು ಈಗ ಕಳ್ಚಿದೆಯಲ್ಲ ಚಿನ್ನಯ್ಯ, ಆತನನ್ನು ಅರೆಸ್ಟ್ ಮಾಡಿ ಆತ ಎಲ್ಲ ಹೇಳಿದ ಮೇಲೂ ಕೂಡ ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ ಮತ್ತು ಈ ಗುಂಡಿ ಅಗೆಯುವಂತಹ ಕೆಲಸಕ್ಕೆ ಅನುಮತಿಯನ್ನೇ ಪಡೆದಿಲ್ಲ, ಶವ ಹೊರ ತೆಗೆಯೋದಕ್ಕೆ ಕೋರ್ಟ್ ಒಪ್ಪಿಗೆ ಪಡೆದಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಕೋರ್ಟ್ ಪ್ರಾಸೆಸ್ ಮಾಡಿಕೊಂಡೇ SIT ಮುಂದೆ ಹೋಗಿದೆ. ಸಾಮಾನ್ಯವಾಗಿ ಯಾವ ರೀತಿಯಲ್ಲಿ ಅವಕಾಶ ಇರಲ್ಲ. ಜೋಶಿ ಅವರು ಯಾವುದ್ರ ಬಗ್ಗೆ ಹೇಳ್ತಿದ್ದಾರೆ, ಯಾವ್ದು ಎಕ್ಸಾಕ್ಟ್ಲಿ ಪರ್ಮಿಷನ್ ಅಂತ ನೋಡಬೇಕು. Dharmasthala ಪ್ರಕರಣದಲ್ಲಿ ಪ್ರಸ್ತಾಪಗೊಂಡ ವ್ಯಕ್ತಿಗಳನ್ನು ಬಂಧಿಸಿ ವಿಚಾರಣೆಗೆ ಒಳಪಡಿಸಿದ್ರೆ ಕಾಂಗ್ರೆಸ್ ಪಾತ್ರ ಹೊರಬೀಳುತ್ತೆ ಅನ್ನೋ ಆತಂಕ ಸರ್ಕಾರವನ್ನು ಕಾಡ್ತಾ ಇದೆ. ಅದಕ್ಕೆ ಅವರು ಅರೆಸ್ಟ್ ಮಾಡ್ತಾ ಇಲ್ಲ ಅಂತ ಅವ್ರು ಹೇಳ್ತಿದ್ದಾರೆ.
Thank.
Sir, ನಿನ್ನೆ ಅಮಿತ್ ಶಾ ಅವ್ರನ್ನ ಭೇಟಿಯಾಗಿದ್ರಿ Dharmasthala ದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನು?
ಬರೀ Dharmasthala ಅಷ್ಟೇ ಅಲ್ಲ, Dharmasthala, ಕೊಪ್ಪಳ ಅಲ್ಲಿ ನಡೀತಾ ಇರುವಂಥ ವಿದ್ಯಮಾನಗಳನ್ನು ಎಲ್ಲವೂ ನಾವು ಅಮಿತ್ ಶಾ ಅವರ ಗಮನಕ್ಕೆ, ನಮ್ಮ ರಾಜ್ಯ ಅಧ್ಯಕ್ಷರು ಬಂದಿದ್ದರು, ರಾಜ್ಯಾಧ್ಯಕ್ಷರು, ವಿರೋಧ ಪಕ್ಷ ನಾಯಕರು ಇಲ್ಲೇ ನಮ್ಮ ಮನೆಗೆ ಬಂದಿದ್ದರು. ನಾವು ಅವ್ರ ಸಮಯ ಕೇಳಿದ್ವಿ, ಅವ್ರು ಸಮಯ ಕೊಟ್ಟರು. ನಾವು ಹೋಗಿ ಅವ್ರಿಗೆ ಯಾವ ರೀತಿಯಾಗಿ ತುಷ್ಟೀಕರಣ, ಗಣಪತಿಗೆ ರಿಸ್ಟ್ರಿಕ್ಷನ್ನು, ಹಿಂದೂ ವಿರೋಧಿ ನೀತಿ ಇದನ್ನೆಲ್ಲ ಮಾನ್ಯ ಅಮಿತ್ ಶಾ ಅವರ ಗಮನಕ್ಕೆ ತೊಗೊಂಬಂದಿದೆ. ನಾನು ಗಮನಿಸ್ತಾ ಇರ್ತೇನೆ ಅನ್ನುವಂಥ ಗಮನಿಸ್ತಾ ಇರ್ತೇನೆ ಮತ್ತು ಅಗತ್ಯ ಬಿದ್ದಾಗ ನಾವು ಕ್ರಮ ಕೈಗೊಳ್ತೇವೆ ಅನ್ನುವಂಥ ಮಾತು ಹೇಳಿದ್ದಾರೆ.
ಅಲ್ಲ, NIA ಒತ್ತಾಯ ಆಗಿತ್ತು. ಈವನ್ BJP ಹಲವು ಸಂಸದರು ಕೂಡ ಒತ್ತಾಯ ಮಾಡಿದರು. ಮತ್ತು ಕೆಲವು ಸ್ವಾಮೀಜಿಗಳ ನಿಯೋಗ ಕೂಡ ನಿಮ್ಮ ಕಡೆನೂ ಬಂದಿತ್ತು, ಅಲ್ಲೂ ಹೋಗಿತ್ತು, ಅವರು ಕೂಡ ಒತ್ತಾಯ ಮಾಡಿದರು. ಇದ್ರ ಬಗ್ಗೆ ಏನಾದರೂ ಪ್ರಶ್ನೆ?
ಇಲ್ಲ, ನಾವು ಇದನ್ನು ಸರಿಯಾಗಿ ತನಿಖೆ ಮಾಡಲಿಕ್ಕೆ ಏನು ಕ್ರಮ ಕೈಗೊಳ್ಬೇಕು ಕೈಗೊಳ್ರಿ ಅಂತ ಹೇಳಿದ್ವಿ. ನೀವು ರಾಜ್ಯ ಸರ್ಕಾರಕ್ಕೂ ನಿರ್ದೇಶನ ಕೊಡ್ರಿ, ನೀವು ಯೋಗ್ಯ ರೀತಿಯಲ್ಲಿ ಇದು ತನಿಖೆ ನಡೀಬೇಕು ಅನ್ನುವಂಥ ಮಾತು ಹೇಳಿದ್ವಿ.
ಏಜೆನ್ಸಿ ಯಾಕಂದರೆ ಕೆಲವ್ರ ಕಡೆಯಿಂದ ಏಜೆನ್ಸಿ ಬದಲಾಗಬೇಕು, ತನಿಖಾ ಏಜೆನ್ಸಿ ಅನ್ನುವಂಥದ್ದು ಇತ್ತು. SIT ಆದರೆ ಆಗೋದಿಲ್ಲ.
ಅಲ್ಲ, SITಗೆ ಸರಿಯಾಗಿ ಮಾನಿಟರ್ ಮಾಡಲಿಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು ಅನ್ನುವಂಥದ್ದು ನಾವು ಒಟ್ಟಾರೆ ಇದು ಒಂದೇ Dharmasthala ದಂತೂ ಒಂದು ಮೇಜರ್ ಘಟನೆ, ಇದರ ಜೊತೆಗೆ ಒಟ್ಟಾರೆ ಹಿಂದೂ ವಿರೋಧಿ ನೀತಿ ಇದೆ. ಇದರ ಬಗ್ಗೆ ನೀವು ಸಮಯ.
ಈವರೆಗೂ ಕೂಡ ಯಾಕೆ ಬಂಧಿಸ್ತಿಲ್ಲ ಹಾಗಾದರೆ ಅಂತ. ಸಾಮಾನ್ಯವಾಗಿ SIT ಅವ್ರ ಮೇಲೆ ಆರೋಪ ಕೇಳಿಬಂತು ಅಂದ ತಕ್ಷಣ ಅವ್ರನ್ನ ಬಂಧಿಸೋಕ್ಕಾಗಲ್ಲ. ಹಾಗಿದ್ರೆ ಚಿನ್ನಯ್ಯ ಬೇರೆಯವ್ರ ಮೇಲೆ ಆರೋಪ ಮಾಡಿದಾಗ ತಕ್ಷಣ ಆರೋಪ ಕೇಳಿ ಬಂದವ್ರನ್ನ ಬಂಧಿಸಿದ್ರ ಆಗದ್ ನೋಡಿದ್ರು. ಈಗ ಚಿನ್ನಯ್ಯ ಸುಳ್ಳು ಹೇಳೋ ವ್ಯಕ್ತಿ ದುಡ್ಡಿಗಾಗಿ ಅಂದರೆ ಎಲ್ಲೆಲ್ಲಿ ಏನೇನು ಸುಳ್ಳು ಹೇಳ್ತಿದ್ದಾನೆ ಅನ್ನೋದನ್ನು ಬಾಯ್ ಬಿಡಿಸ್ಬೇಕಲ್ವಾ? ಅಲ್ಲೊಂದು ಸುಳ್ಳು ಇಲ್ಲೊಂದು ಸುಳ್ಳುನೂ ಹೇಳಿರಬಹುದು ಆತ. ಸೊ ಆತ ಹೇಳಿದ ಸ್ಟೇಟ್ಮೆಂಟ್ಗೆ ಸಾಕ್ಷಿ ಸಿಕ್ಕಾಗ SIT arrest ಮಾಡುತ್ತೆ. ಸೊ SIT ಈಗೇನು ಆರೋಪ ಕೇಳಿ ಬರ್ತಿದೆಯಲ್ಲ ಅದಕ್ಕೆ ಸಾಕ್ಷಿ ಸಿಕ್ಕಿಲ್ವಾ, ಸಾಕ್ಷಿ ಹುಡುಕಾಟದಲ್ಲಿದ್ದಾರಾ? SITಗೆ ಅಸಲಿಗೆ ಏನೇನು ಸಿಕ್ಕಿದೆ ಅನ್ನೋದು ಯಾರಿಗೂ ಎಕ್ಸಾಕ್ಟ್ಲಿ 100% ಗೊತ್ತಿಲ್ಲ. ಮೂಲಗಳ ಮಾಹಿತಿಯ ಪ್ರಕಾರ ಮೀಡಿಯಾಗಳಲ್ಲಿ ಒಂದಿಷ್ಟು ಇನ್ಫಾರ್ಮೇಷನ್ ಮಾತ್ರ ಹೊರಗಡೆ ಬರ್ತಿರೋದು.
ಈಗ ಹೇಳ್ತಾ ಇರೋದೇನು ಅಂತ ಕೇಳಿದ್ರೆ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಪ್ರಕರಣವನ್ನು ಮುಚ್ಚಿ ಹಾಕುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಅಂದರೆ ಇವರನ್ನ ಬಚಾವ್ ಮಾಡೋದಕ್ಕೆ, ತಿಮರೋಡಿ ಈ ಥರರನ್ನ ಬಚಾವ್ ಮಾಡೋದಕ್ಕೆ ಅವ್ರ ವಿರುದ್ಧ ಏನು ಕ್ರಮ ಆಗದಿರೋ ರೀತಿ ಮುಚ್ಚಿ ಹಾಕಕ್ಕೆ ನೋಡ್ತಿದ್ದಾರೆ. ಮೃತ ವ್ಯಕ್ತಿಯ ಹೂತ ಶವ ಹೊರ ತೆಗಿಬೇಕೆಂದ್ರೆ ಕೋರ್ಟ್ ಅನುಮತಿ ಬೇಕು, ಅದ್ಯಾವುದು ಪಾಲಿಸಿಲ್ಲ ಅಂತ ಅವ್ರು ಹೇಳ್ತಿದ್ದಾರೆ. Dharmasthala ಹೆಸರು ಕೆಡಿಸೋದಕ್ಕೆ ಹೊರ ದೇಶಗಳಿಂದ ಭಯೋತ್ಪಾದಕರ ನಿಧಿ ಬಳಕೆ ಆಗ್ತಾ ಇದೆ ಅಂತ ಹೇಳ್ತಿದ್ದವರು. ಆ ರೀತಿಯದೊಂದು ಅನುಮಾನ ಇದೆ, NIAನೇ ಬರಬೇಕು ಅಂತ ಹೇಳ್ತಿದ್ದಾರೆ. ಬುರುಡೆ ಯಾರು ತಂದು ಕೊಟ್ಟರು, ಪ್ರಕರಣದ ಹಿಂದೆ ಯಾರಿದ್ದಾರೆ ಎಲ್ಲ ಹೇಳಿದ್ದಾನೆ ಮುಸುಗುಧಾರಿ, ಆದರೂ ಬಂಧಿಸಿಲ್ಲ. ಕಾಟಾಚಾರಕ್ಕೆ ವಿಚಾರಣೆ ಮಾಡಿ ಕೈ ಬಿಟ್ಟು ಕಳಿಸ್ತಿದ್ದಾರೆ, ಸುಮ್ಮನೆ ಕರೆಸ್ತಾರೆ ಕಳಿಸ್ಕೊಡ್ತಾರೆ. ಬುರುಡೆ ತಗೊಂಡವನ್ನ ಮಾತ್ರ ಈಗ ಬಂಧಿಸಲಾಗಿದೆ, ಕೊಟ್ಟವನನ್ನ ಬಿಡಲಾಗಿದೆ. ಇದೆಲ್ಲ ಗಮನಿಸಿದ್ರೆ ಕಾಂಗ್ರೆಸ್ ಸರ್ಕಾರದ ಷಡ್ಯಂತ್ರದ ಭಾಗ ಅಂತ ಅವ್ರು ಹೇಳ್ತಿದ್ದಾರೆ. ಕೋಮು ಗಲಭೆಗೆ ಸಂಬಂಧಿಸಿ ಸಿಎಂಗೆ ಅವಹೇಳನ ಮಾಡಿದ್ದಾರೆ ಅಂತ ಕೆಲವರನ್ನ ಬಂಧಿಸ್ತಿದ್ದಾರೆ ಪೊಲೀಸರು. ಆದರೆ ಬಾಯಿಗೆ ಬಂದಂಗೆ ಒಂದು ಕ್ಷೇತ್ರದ ಬಗ್ಗೆ ಮಾತಾಡೋರ್ನ ಬಂಧಿಸ್ತಿಲ್ಲ ಅಂತ ಜೋಶಿ ಅವರು ಕಿಡಿಕಾರಿದ್ದು, ಸರ್ಕಾರದವ್ರದ್ದೇ ಯಾರದ್ದು ಇನ್ವಾಲ್ವ್ಮೆಂಟ್ ಇದೆ ಅಂತ ಅವ್ರು ಹೇಳ್ತಿರೋದು. ಅದಕ್ಕೆ ಪೂರಕವಾಗಿ ಒಬ್ಬರು ಬಿಗ್ ಲೀಡರ್ ಇದ್ದಾರೆ, ರಕ್ಷಣೆಗೆ ನಿಂತಿದ್ದಾರೆ ಅಂತ ಇನ್ನೊಂದು ಗುಂಪು ಆರೋಪವನ್ನು ಮಾಡ್ತಾ ಇದೆ. ಸೊ SIT right ಟ್ರ್ಯಾಕಲ್ಲಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಸತ್ಯ ಹೊರಗಡೆ ತೆಗೆಯುತ್ತೆ ಅಂತ ನಿನ್ನೆ ಅಷ್ಟೇ ತಿಮರೋಡಿ ವಿಶ್ವಾಸ ವ್ಯಕ್ತಪಡಿಸಿದ್ರು. ಆದರೆ ಒತ್ತಡಗಳು SIT ಮನಸ್ಸು ಕೆಡಿಸಿ ಈ ತನಿಖೆ ದಾರಿ ತಪ್ಪಿಸೋದಕ್ಕೆ ಪ್ರಯತ್ನ ಆಗ್ತಿದೆ ಅನ್ನೋ ಅನುಮಾನ ವ್ಯಕ್ತಪಡಿಸಿ ಲಕ್ಷ ಜನರನ್ನ ಸೇರಿಸಿ ಮೌನ ಪ್ರತಿಭಟನೆಯ ಮೂಲಕ SITಗೆ ಬಲ ತುಂಬುವ, ಪೂಜೆ ಪುನಸ್ಕಾರಗಳ ಮೂಲಕ SITಗೆ ಶಕ್ತಿ ತುಂಬುವ ಕೆಲಸ ಮಾಡ್ತೀವಿ, ಯಾಕಂದ್ರೆ ಅಷ್ಟು ರೈಟ್ ಟ್ರ್ಯಾಕಲ್ಲಿ ಸಾಗ್ತಿದೆ SIT ತನಿಖೆ ಅನ್ನೋ ನಂಬಿಕೆಯನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕೆಲವು ಲಾಡ್ಜ್ ಸಾವಿನ ಕೇಸ್ಗಳಿಗೆ ಸಂಬಂಧಪಟ್ಟಂತೆ ಗಿರೀಶ್ ಮಟ್ಟಣ್ಣನವರ್ ದಾಖಲೆಗಳನ್ನು ತಂದು ಕೊಟ್ಟಿದ್ದಾರೆ. ಮತ್ತು ವಿಠಲ್ ಗೌಡ ಇನ್ವೆಸ್ಟಿಗೇಷನ್ಗೆ ಒಳಗಾಗ್ತಿರೋ ವ್ಯಕ್ತಿ ಆತ. ತಾನು ಈಗ ಸುಳ್ಳು ಹೇಳಿದ್ರೆ ಏನಾಗುತ್ತೆ ಅನ್ನೋದ್ರ ಅರಿವಂತೂ ಇರುತ್ತೆ. ಪೊಲೀಸರ ಕಣ್ಣುಗಾವಲಲ್ಲೇ ಇರೋ ವ್ಯಕ್ತಿ ಬಹಳ ಸ್ಫೋಟಕ ವಿಚಾರಗಳನ್ನು ಹೇಳಿರೋದ್ರಿಂದಾಗಿ ಅದರ ಸುತ್ತ ಈಗ ಜೋರು ಚರ್ಚೆ ಶುರುವಾಗಿದೆ. 8 ಬಾಡಿಗಳು ಆತ ಸುಳ್ಳು ಹೇಳಿದರೆ SIT ಮುಂದೆ ಇರುವಂಥ ವ್ಯಕ್ತಿ ಈಗ ಸುಳ್ಳು ಹೇಳ್ಕೊಂಡು ಸಂಕಷ್ಟಕ್ಕೆ ಸಿಕ್ಕಾಕಬೇಕಾಗತ್ತೆ. ಗೊತ್ತಿಲ್ಲ ಅದು ಸುಳ್ಳು ಸತ್ಯವೋ ಅಂತ. ಬಟ್ ಸುಳ್ಳು ಹೇಳೋದಾದರೆ ಯಾಕೆ ಇನ್ವೆಸ್ಟಿಗೇಷನ್ ನಡೀತಿರುವಾಗಲೂ ಆತ ಜನರ ಮುಂದೆ ಸುಳ್ಳು ಹೇಳ್ತಿದ್ದಾನೆ, ಎಲ್ಲದಕ್ಕೂ ಉತ್ತರ ಸಿಗಬೇಕು. ಈ ರೀತಿಯೆಲ್ಲ ಆಗೋಕ್ಕೆ ಸಾಧ್ಯನಾ? ಬೆಚ್ಚಿ ಬೀಳಿಸುವಂಥ ದೃಶ್ಯ SITನೇ ಕಂಗಾಲಾಗಿದೆ ಅಂತ ವಿಠಲ್ ಗೌಡ ಹೇಳಿರೋದು. ನೋಡಬೇಕಿದು ಎರಡು ಆಯಾಮದಲ್ಲಿ ಡೆವಲಪ್ಮೆಂಟ್ಸ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ಅಷ್ಟೇ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.